ಇಲ್ಲ ಜೋಶಿ ಸರ್ ಅವರು ನಮ್ಮ ಹಿರಿಯ ನಾಯಕರಿದ್ದಾರೆ ಅವರು ರಾಜ್ಯಾಧ್ಯಕ್ಷರಿದ್ದಾಗ ನಾವು ಜಿಲ್ಲಾಧ್ಯಕ್ಷರಾಗಿ ಕೆಲಸ ಮಾಡಿದ್ದೇವೆ ರಾಷ್ಟ್ರೀಯ ನಾಯಕರಿದ್ದಾರೆ ಸಹಜಕ್ಕೇ ಹುಬ್ಬಳ್ಳಿಗೆ ಬಂದಿದ್ದೆ ನಾನು ಒಂದು ಮದುವೆ ಕಾರ್ಯಕ್ರಮಕ್ಕೆ ಅಟೆಂಡ್ ಆಗಲಿಕ್ಕೆ ಅವರ ಆಶೀರ್ವಾದ ತೊಗೊಂಡು ಹೋಗೋಣ ಅಂತ ಬಂದಿದ್ದೇನೆ ಅದು ಬಿಟ್ಟರೆ ಬೇ ಏನು ವಿಶೇಷತೆಗಳಿಲ್ಲ ನೋಡಿ ಪ್ರಹ್ಲಾದ್ ಜೋಶಿ ಸರ್ ಅವರು ರಾಷ್ಟ್ರೀಯ ನಾಯಕರಿದ್ದಾರೆ ಅವರು ಉತ್ತಮವಾದಂಥ ಆಡಳಿತದೊಂದಿಗೆ ಗುರುತಿಸ್ಕೊಂಡಿದ್ದಾರೆ ಇಡೀ ರಾಷ್ಟ್ರದಲ್ಲಿ ಅವರು ಕೆಲಸವನ್ನು ಮಾಡ್ತಿದ್ದಾರೆ ರಾಜ್ಯದಲ್ಲೂ ಕೂಡ ರಾಜ್ಯಾಧ್ಯಕ್ಷರಾಗಿ ಸೇವೆಯನ್ನು ಮಾಡಿದ್ದಾರೆ ಈಗ ರಾಷ್ಟ್ರದಲ್ಲಿ ಒಂದು ವಿಶೇಷವಾದ ಸ್ಥಾನಮಾನದೊಂದಿಗೆ ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ ಸಹಜಕ್ಕೆ ರಾಷ್ಟ್ರೀಯ ನಾಯಕರು ಆಗಿರೋದ್ರಿಂದ ಸಹಜಕ್ಕೆ ಅವರನ್ನ ಭೇಟಿ ಆಗ್ತಕ್ಕಂಥ ಕೆಲಸ ನಡೀತಾ ಇರ್ತದೆ ಇದರಲ್ಲಿ ವಿಶೇಷತೆಗಳು ಏನೂ ಇಲ್ಲ ಹಾಗಾಗಿ ಅವ್ರಿಜೆ ಸಾಕಷ್ಟು ಬೆಳವಣಿಗೆ ಅದೆಲ್ಲ ನೋಡಿ ಮೀಡಿಯಾಗಳು ಏನಾದರೂ ಅರ್ಥ ಮಾಡ್ಕೋಬಹುದು ಸಹಜಕ್ಕೆ ರಾಷ್ಟ್ರೀಯ ನಾಯಕರು ಮತ್ತು ಸಚಿವರು ನಾವು ಸಹಜಕ್ಕೆ ಹುಬ್ಬಳ್ಳಿಗೆ ಬಂದಿದ್ದೀವಿ ಅನ್ನೋ ಕಾರಣಕ್ಕೆ ಅವರನ್ನು ನಾವು ಭೇಟಿಯಾಗಿದ್ದು ಆಮೇಲೆ ಉಳಿದಂತೆ ಅವ್ರ ಜೊತೆಗೆ ನಾವು ಇನ್ಯಾವುದೇ ರೀತಿಯ ರಾಜಕೀಯವಾದಂಥ ಚರ್ಚೆಗಳನ್ನು ನಾವು ಮಾಡಿಲ್ಲ ಅವರು ನಮ್ಮ ರಾಜಕೀಯ ಗುರುಗಳು ಕೂಡ ಹೌದು ಹಾಗಾಗಿ ಸಹಜಕ್ಕೆ ಹುಬ್ಬಳ್ಳಿಗೆ ಬಂದಿದ್ದೇನೆ ಅವರನ್ನು ಭೇಟಿಯಾಗಿ ಆಶೀರ್ವಾದವನ್ನು ತಗೊಂಡು ಹೋಗ್ತಕ್ಕಂಥ ಕೆಲಸ ನಾವು ಮಾಡಿದ್ದೀವಿ ಅಷ್ಟೇ ಸಹಜಕ್ಕೆ ಚರ್ಚೆ ಅದ್ರ ಬಗ್ಗೆ ನಾನು ಅಷ್ಟು ದೊಡ್ಡ ಅಲ್ಲ ನಾನು ಅದ್ರ ಬಗ್ಗೆ ಇವ್ರ ಜೊತೆಗೆ ಚರ್ಚೆನೂ ಆಗಿಲ್ಲ ಅದ್ರ ಬಗ್ಗೆ ನಾನು ಮಾತಾಡ್ತಕ್ಕಂಥದ್ದು ಏನೂ ಇಲ್ಲ ಇಲ್ಲ ನಾನು ಅದನ್ನೇ ಹೇಳಿದ್ದೇನೆ ನಾನು ಒಬ್ಬ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತನಾಗಿ ಸಹಜಕ್ಕೆ ಹುಬ್ಬಳ್ಳಿಗೆ ಬಂದಿದ್ದೇನೆ ಹಾಗಾಗಿ ಅವರನ್ನು ಭೇಟಿಯಾಗಿದ್ದೇನೆ ನಾನು ಎಲ್ಲೆಲ್ಲೂ ನಾವು ಹೋದಂಥ ಸಂದರ್ಭದಲ್ಲಿ ನಮ್ಮ ರಾಜ್ಯ ರಾಷ್ಟ್ರದ ನಾಯಕರಿರ್ತಾರೆ ಅವರಿಗೆ ಸೌಜನ್ಯದ ಭೇಟಿ ಮಾಡ್ತಕ್ಕಂಥದ್ದು ರೂಢಿ ಮಾಡಿಕೊಂಡಿದ್ದೇನೆ ಹಾಗಾಗಿ ಇವತ್ತು ಕೂಡ ಹುಬ್ಬಳ್ಳಿಗೆ ಬಂದಿದ್ದೆ ಅವರನ್ನು ಭೇಟಿಯಾಗಿ ಆಶೀರ್ವಾದವನ್ನು ತೊಗೊಂಡು ಆಂಕಾಭಿಪ್ರಾಯಗಳ ಬಗ್ಗೆ ಇಲ್ಲ ಸರ್ ಆ ಥರದ್ದು ಯಾವುದೂ ಚರ್ಚೆಗಳು ಇಲ್ಲಿ ಆಗಿಲ್ಲ ಅವರು ನಮ್ಮ ರಾಷ್ಟ್ರೀಯ ನಾಯಕರು ಇದ್ದಾರೆ ಅಷ್ಟೇ ಅವರ ಆಶೀರ್ವಾದ ಇರಬೇಕು ಅನ್ನೋಂಥದ್ದನ್ನು ಬಿಟ್ಟರೆ ಇನ್ನು ಯಾವುದೇ ಮಾತುಕತೆಗಳು ಅವ್ರ ಜೊತೆ ಆಟಿಲ್ಲ ಥ್ಯಾಂಕ್ ಯು